Chikkamagaluru ಯಾವಾಗ ಚೆನ್ನಾಗಿದೆ. I have very very fond memories. ನಾನು ಮಾಡಿದಂಥ ಅಮೃತವರ್ಷಿಣಿ ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲೇ ಶೂಟ್ ಮಾಡಿದ್ದು ನಾವು. ಅಮೆರಿಕ ಅಮೆರಿಕ ಒಂದು ಡೈಲಾಗ್ ಬರುತ್ತೆ, ಕಾಫಿ ಕೇಳ್ತೀನಿ ಅಮೆರಿಕ ಹೋಗಿದ ತಕ್ಷಣ, ಏ ಕ್ಯಾಪಾಚಿನೋ ಎಲ್ಲ ಬೇಡಪ್ಪ, ಚಿಕ್ಕಮಗಳೂರು ಕಾಫಿ ಕೊಡು ಅಂತ. ಆ ಲೆವೆಲ್ಗೆ ಚಿಕ್ಕಮಗಳೂರು ಅನ್ನೋದು ಬಹಳ ಅದ್ಭುತವಾಗಿ ನಡೀತು, ಬಹಳ ಅಚ್ಚುಕಟ್ಟಾಗಿ ನಡೀತು. ವಿ ಜಿ ಎಸ್ ಅವರ ಹೆಸರಲ್ಲಿ ಆ ಮೂರನೇ ಆನಿವರ್ಸರಿಗೆ ಅವರು ಅವರ ಹುಟ್ಟಿದ ದಿನನೇ ಈ ನ್ಯಾಷನಲ್ ಲೆವೆಲ್ ಕ್ವಿಜ್ನ ಮಾಡಿ. ಬಹಳ ಇಂಟ್ರೆಸ್ಟಿಂಗ್ ಅಂದರೆ ಇಷ್ಟು ದೊಡ್ಡ ಏರಿಯಲ್ಲಿ ಒಂದು ಸ್ಕೂಲ್ ನಿಮಗೆ ಸಿಗೋದಿಲ್ಲ. ಅಂಡ್ ಈ ಥರ ಒಂದು ನೇಚರಲ್ಲಿ ನೋಡಿ, ಎದುರುಗಡೆ ಆ ಥರ ಮೌಂಟನ್ನು, ಈ ಕಡೆ ವ್ಯಾಲೀಸು, ಈ ಥರ ಒಂದು ವಾತಾವರಣದಲ್ಲಿ ಬೆಳೆದಾಗ ಆ ಮನಸ್ಸೇ ಬೇರೆ ಥರ ಇರುತ್ತೆ. ಈ ಮಕ್ಕಳ ಮನಸ್ಸು ಏನೋ it's be something very different.
ಚಂದ ಹೊಗಳಲು ಪದಪುಂಜ ಸಾಲದು ನಿನ್ನ.
ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ಯುವಕ ramesh aravind ಅವರು ಚಿಕ್ಕಮಗಳೂರಿಗೆ ಬಂದಿದ್ದಾರೆ. ಅಂಬರ್ ವ್ಯಾಲಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇವತ್ತೊಂದು ಕಾರ್ಯಕ್ರಮ ಇತ್ತು, quiz competition. Y G Siddharth ಅವರ ಜ್ಞಾಪಕಾರ್ಥವಾಗಿ ನಡೆದಂತಹ quiz competition final grand finale ಇವತ್ತಿತ್ತು, ಅದಕ್ಕೆ ಬಂದಿದ್ದಾರೆ. ರಮೇಶ್ ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you so much. Chikkamagaluru ಯಾವಾಗಲೂ ಚೆನ್ನಾಗಿದೆ. I have very very fond memories. ನಾನು ಮಾಡಿದಂಥ ಅಮೃತವರ್ಷಿಣಿ ಕ್ಲೈಮ್ಯಾಕ್ಸಲ್ಲಿ ಎಲ್ಲೇ ಶೂಟ್ ಮಾಡಿದ್ದು ನಾವು, ಚಿಕ್ಕಮಗಳೂರಲ್ಲೇ. I have a big connection with Chikkamagaluru. America America ಒಂದು ಡೈಲಾಗ್ ಬರುತ್ತೆ, ಕಾಫಿ ಕೇಳ್ತೀನಿ ಅಮೆರಿಕ ಹೋಗಿದ ತಕ್ಷಣ, ಏ ಕ್ಯಾಪಾಚಿನೋ ಎಲ್ಲ ಬೇಡಪ್ಪ, ಚಿಕ್ಕಮಗಳೂರು ಕಾಫಿ ಕೊಡು ಅಂತ. ಆ ಲೆವೆಲ್ಗೆ ಚಿಕ್ಕಮಗಳೂರು ಅನ್ನೋದು it's a part of my films. ಎಷ್ಟೊಂದು ಫಿಲ್ಮ್ಸ್ ಎಲ್ಲ ಇಲ್ಲಿ ಶೂಟ್ ಮಾಡಿದ್ದೀವಿ. ಬಟ್ ಈ ಸಲ ಬಂದಿರುವಂಥ ಕಾರಣನೇ ಬೇರೆ. ಬಹಳ ಸೊಗಸಾದ ವಿಷಯ ಆಯಿತು, ಬಹಳ ಅದ್ಭುತವಾಗಿ ನಡೀತು, ಭಾಳ ಅಚ್ಚುಕಟ್ಟಾಗಿ ನಡೀತು. ವಿ ಜಿ ಎಸ್ ಅವರ ಹೆಸರಲ್ಲಿ ಆ ಮೂರನೇ ಆ್ಯನಿವರ್ಸರಿಗೆ ಅವರು ಅವರ ಹುಟ್ಟಿದ ದಿನನೇ ಈ ನ್ಯಾಷನಲ್ ಲೆವೆಲ್ ಕ್ವಿಜ್ನ ಮಾಡಿ, ಗಿರಿ ಅವರು ನಡೆಸ್ಕೊಡಿದ ರೀತಿ ಆಗಲಿ, ಐಶ್ವರ್ಯ ಅವರು ಇದನ್ನೆಲ್ಲ ಆರ್ಗನೈಸ್ ಮಾಡಿದ ರೀತಿ ಆಗಲಿ ಬಹಳ ಸೊಗಸಾಗಿತ್ತು. ಒಂದು children was so smart, the questions was so good. ಒಂದೂವರೆ ಎರಡು ಗಂಟೆಗೆ ಕಾಲ ಕಳೆದಿದ್ದೇ ಗೊತ್ತಾಗಿಲ್ಲ ನನಗೆ, ಬಹಳ ಚೆನ್ನಾಗಾಯಿತು.
ನಾವು ಕೂಡ ಆರಂಭದಿಂದ ನೋಡಿದ್ವಿ, ಇಲ್ಲಿ ಮಕ್ಕಳ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ, ಒಂಥರ ಜೀನಿಯಸ್ ಅದು, ನಮಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ.
ಇಲ್ಲ, ಈ ಕಾಲದ ಮಕ್ಕಳೇ ಅದೇ ಥರ ಇದ್ದಾರೆ, ಎಲ್ಲ ಮಕ್ಕಳು ಅದೇ ಥರ ಇದ್ದಾರೆ. ಬಟ್ ಈ ಗ್ರೂಪ್ ಇದೆಯಲ್ಲ, ಈ ಫೈನಲಿಸ್ಟು ಅದಲ್ಲ, ಫಸ್ಟು ಟೂ ಅಂತೂ ಶಾಕಿಂಗ್ ರೀ. ಅವ್ರು ಕೇಳಿದಂಥ ಕೆಲವು ಕ್ವೆಶನ್ಸ್ ಅಂತ ಆನ್ಸರ್ಸು, ವಿವರಣೆಗಳು ಅವ್ರು ಕಂಡಿಡಿದಂಥ ರೀತಿ ಎಲ್ಲ ಭಾಳ ಇಷ್ಟ ಆಯ್ತು ನನಗೆ.
ವಿವರಣೆಗಳು
It is so entertaining. ಏನೋ ಈ ಥರ ಇದ್ದ ಅಂದರೆ ಒಂದು ಕಾರ್ಯಕ್ರಮ ಅರ್ಥಪೂರ್ಣವಾಗಿರ್ಬೇಕು sir. See, it should be meaningful. ಆ ಥರ ಒಂದು ಈ ಥರ ಒಂದು ಕ್ವಿಸ್ ಕಾಂಟೆಸ್ಟ್ ಬಂದಾಗ ಭಾಳ ಖುಷಿ ಆಯ್ತು ನನಗೆ.
ಬೇರೆ ಬೇರೆ ಶಾಲೆಗಳಿಗೆ ಹೋಗಿರ್ತೀರಿ, ಬೇರೆ ಬೇರೆ ರೀತಿಯಾದಂಥ ವಿದ್ಯಾರ್ಥಿಗಳು ನಿಮ್ಮನ್ನು ಕಂಡಿರ್ತಾರೆ. ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಕೂಡ ಇದ್ದರು. ಅವ್ರದ್ದು ಇನ್ವಾಲ್ವ್ಮೆಂಟ್ ನಿಮ್ಮ ಟಾಕ್ ಕೊಟ್ರಿ, ಆ್ಯಕ್ಟಿವ್ ಆಗಿದ್ದರು, ಅದನ್ನು ನೋಡಿದಾಗ ಹೇಗೆ ಅನಿಸ್ತಿದೆ?
ಇಲ್ಲ, ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಅಂದರೆ ಇಷ್ಟು ದೊಡ್ಡ ಏರಿಯಲ್ಲಿ ಒಂದು ಸ್ಕೂಲ್ ನಿಮಗೆ ಸಿಗೋದಿಲ್ಲ. ಆ್ಯಂಡ್ ಈ ಥರ ಒಂದು ನೇಚರಲ್ಲಿ ನೋಡಿ, ಎದುರುಗಡೆ ಆ ಥರ ಮೌಂಟನ್ನು, ಈ ಕಡೆ ವ್ಯಾಲೀಸು, ಈ ಥರ ಒಂದು ವಾತಾವರಣದಲ್ಲಿ ಬೆಳೆದಾಗ ಆ ಮನಸ್ಸೇ ಬೇರೆ ಥರ ಇರುತ್ತೆ. ಈ ಮಕ್ಕಳ ಮನಸ್ಸು ಏನೋ it's be something very different. Bengaluru ಸ್ಕೂಲಲ್ಲಿ ಓದುವಂಥ ಮಕ್ಕಳು ಬೇರೆ, ಇಲ್ಲಿ ಈ ವಾತಾವರಣದಲ್ಲಿ ಬೆಳೆಯುವಂಥ ಮಕ್ಕಳ ಮನಸ್ಥಿತಿನೇ ಬೇರೆ ಥರ ಇರುತ್ತೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಇಪ್ಪತ್ತು ವರ್ಷದ ಹಿಂದೆನೇ ವಿ ಜಿ ಎಸ್ ಅವರು ಈ ಥರ ಒಂದು ವಿಷನ್ ಇತ್ತು. ಆ ರೂಮ್ಸ್ ಎಲ್ಲ ಸರ್ಕ್ಯುಲರ್ ಆಗಿ ಮಾಡಿದ್ದಾರೆ ಆ ಕಾಲದಲ್ಲೇ. ಇವತ್ತು ಒಂದು ಅಬ್ಸರ್ವೇಟ್ರಿ ತೋರಿಸಿದ್ರು. I don't know, ನಾನು ಯಾವ ಸ್ಕೂಲಲ್ಲೂ ಈ ಥರ ಒಂದು ಟೆಲಿಸ್ಕೋಪ್ ಅದೆಲ್ಲ ನೋಡೇ ಇಲ್ಲ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿದೆ ಅಂತ ಅರ್ಥ ಆಯಿತು. ಆ್ಯಂಡ್ ಆ ಮಕ್ಕಳ ಇಂಟೆಲಿಜೆನ್ಸಲ್ಲಿ ನಾವು ನೋಡಿದ್ದೀವಿ. ಹಾಗಾಗಿ ಒಳ್ಳೆ ಭವಿಷ್ಯ ಅಂತೂ ಇದೆ. I am sure the legacy will continue.
V G S ಅವರ ಸ್ಮರಣಾರ್ಥ ಕಾರ್ಯಕ್ರಮ ನಡೆದಿದ್ದು, ನಿಮಗೂ ಅವ್ರಿಗೂ ಒಡನಾಟ ಇತ್ತ ಸರ್? ಅವ್ರ ಜೊತೆ ನೀವು
ನಾನು ಒಂದೇ ಒಂದು ಸಲ ಅವ್ರನ್ನ ಮೀಟ್ ಮಾಡಿದ್ದು.
ಒನ್ ಅವರ್ ಮೀಟ್ ಮಾಡಿದ್ದೆ ನಾನು. He was absolutely dashing. ಕೆಲವು ವ್ಯಕ್ತಿಗಳನ್ನ ನೋಡಿದಾಗ ನೀವು ಇಪ್ಪತ್ತು ವರ್ಷ ಆದರೂ ಮರೆಯೋಕ್ಕಾಗಲ್ಲ, ಅಷ್ಟೊಂದು ಫೋರ್ಸ್ ಇರುತ್ತೆ, ಅವರು ಎನರ್ಜಿ ಇರುತ್ತೆ. ಆ ಥರ ಒಂದು ಎನರ್ಜಿ ಇತ್ತು ಆ ವ್ಯಕ್ತಿಯಲ್ಲಿ. ಅದಾದ ನಂತರ ಅವರು ಅದ್ಭುತವಾದಂಥ ಕಥೆಗಳನ್ನು, ಬಿಸ್ನೆಸ್ ಅವ್ರು ಮಾಡಿದಂಥ ರೀತಿಯನ್ನು ಅದೆಲ್ಲ ನಾನು ಓದಿದ್ದೆ. ಆಮೇಲೆ ಪರ್ಸನಲಾಗಿ ಮೀಟ್ ಮಾಡಿಲ್ಲ. ಬಟ್ ಫಸ್ಟ್ ಟೈಮ್ ಮೀಟ್ ಮಾಡಿ around ninety eight ninety nine ಆ ಟೈಮಲ್ಲಿ ನಾನು ಮೀಟ್ ಮಾಡಿದ್ದು. ಬಟ್ ಭಾಳ ಇಂಪ್ಯಾಕ್ಟ್ಫುಲ್ ಆಗಿತ್ತು ಆ ಆ ಪರ್ಟಿಕ್ಯುಲರ್ ಮೀಟ್. ಕಾಫಿ ಡೇ ಅಂತ ಒಂದು ಚೈನ್ನ ಮಾಡೋದು ಇಂಡಿಯಾದಂಥ ಒಂದು ಕಂಟ್ರಿಲಿ, it's a great dream ಅದು. ಆಂಟರ್ಪ್ರನರ್ಸ್ಗೆ, ಬಿಸ್ನೆಸ್ ಮನ್ಗೆ ಆ ಕಥೆಗಳೆಲ್ಲ ಓದಾಗ ನನಗೆ ಅದು ಭಾಳ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ನಾವು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಇರೋರು, ಬಟ್ ಬಿಸ್ನೆಸ್ ಈ ಥರ ಸ್ಟೋರೀಸ್ ಕೇಳೋಕ್ಕೆ ನನಗೆ ಬಹಳ ಇಷ್ಟ. ಹಾಗಾಗಿ ಭಾಳ ಇಷ್ಟ ಆಗಿತ್ತು ಅವರ ಕತೆ, ಅವ್ರು ಮಾಡಿದಂಥ ನಿರ್ಧಾರಗಳು, ಅವ್ರು ಮಾಡಿದಂಥ ಈ ಚೈನು ಎಲ್ಲವೂ. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ನಮ್ಮೆಲ್ಲರಿಗೂ ಗೊತ್ತೇ ಇದೆ. But still I think the story is very interesting.
ಇನ್ನೊಂದು ಕ್ವಶನ್ ಕೇಳಬೇಕು ಸರ್. ಈಗ ಮಕ್ಕಳಿಗೆ ಸಂಬಂಧಪಟ್ಟಿರೋದ್ರಿಂದ, ಯುವಜನತೆಗೆ ಸಂಬಂಧಪಟ್ಟಿರೋದ್ರಿಂದಾಗಿ ರೀಸೆಂಟಾಗಿ ಭೀಮಾ ಮೂವಿ ಬಂತು. ಒಂದು ಯುವಜನತೆ ಎತ್ತ ಸಾಗ್ತಿದೆ ಅನ್ನೋದನ್ನು ಕುರಿತಾಗಿ ಬೇರೆ ಬೇರೆ ಆ್ಯಂಗಲ್ ತೋರಿಸಿದ್ದಾರೆ. ಬಟ್ ನಿಮ್ಮ ಕಡೆಯಿಂದ ಒಂದು ಸಂದೇಶ ಬೇಕಿದೆ. ಈಗಿನ ಯುವಜನತೆ ಮುಂದಿನ ಭವಿಷ್ಯದ ಪ್ರಜೆಗಳು ಅಂತ ನಾವು ಮಕ್ಕಳನ್ನ ಹೇಳ್ತೀವಿ. ಯಾವ ದಿಕ್ಕಿನಲ್ಲಿ ಸಾಗಬೇಕು, ಈಗ ಯಾವ ರೀತಿ ಮಕ್ಕಳು ಡೈವರ್ಟ್ ಆಗ್ತಾ ಇದ್ದಾರೆ, ಇದರಲ್ಲಿ ಯಾವ ರೀತಿ ನಾವು ತೊಡಗಿಸ್ಬೋ ತೊಡೆದು ಹಾಕ್ಬೋದು ಅಂತ?
ಇಲ್ಲ, ಇದರಲ್ಲಿ ಬಹಳ ಮುಖ್ಯವಾದ ವಿಷಯ ಸರ್, ನೀವು ನೀವಾಗಿರ್ಬೇಕು ಸರ್. ಇದೇ ಬಹಳ ಬಹಳ ಮುಖ್ಯವಾಗಿರೋದು. ನೀವು ಅಂತಂದು ನಿಮ್ಮತನ ಅಂತಂದಿರುತ್ತೆ. ಅದನ್ನು ಬಿಟ್ಟು ನೀವು ಬೇರೆ ಯಾರೋ ಫ್ರೆಂಡ್ಸ್ ಅದನ್ನು ಮಾಡ್ತಾರೆ, ಇವ್ರವ್ರು ಮಾಡ್ತಾರೆ ಅನ್ನೋಕ್ಕೋಸ್ಕರ ಎಷ್ಟೊಂದು ಜನ ಆ ಕಡೆ ಅವ್ರಿಗೆ ಅದು ಮೊದಲಲ್ಲಿ ಇಂಟ್ರೆಸ್ಟ್ ಇರಲ್ಲ ಆ್ಯಕ್ಚುಲಿ. ಈ ಯಾವುದೋ ಒಂದು ಒಂದು ಪಿಯರ್ ಪ್ರೆಷರ್ಗೆ ಅವರೆಲ್ಲ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಆ ಕಡೆ ಎಳೆದು ಬಿಡುತ್ತೆ ಅದು. ಅಲ್ಲಿ ಸ್ವಲ್ಪ ಕೇರ್ಫುಲ್ ಇರಬೇಕು. Please don't do anything which is not you. ನಿಮಗೆ ಅಂತ ಕೆಲವು ಮೌಲ್ಯಗಳಿರುತ್ತೆ, ನಿಮಗೆ ಅಂತ ಕೆಲವು ವ್ಯಾಲ್ಯೂಸ್ ಇರುತ್ತೆ, ನಿಮ್ಮ ಅಪ್ಪ ಅಮ್ಮ ಕೆಲವು ವಿಷಯಗಳು ಹೇಳ್ಕೊಟ್ಟಿರ್ತಾರೆ, ಅದನ್ನು ಬಿಡಬೇಡಿ. ಅದು ನೀವು ನಿಮ್ಮ ನಿಮ್ಗೆ ಗೊತ್ತಿರುತ್ತೆ, ಅದು ನಿಮ್ಮ ಮನಸ್ಸು ಹೇಳುತ್ತೆ ನಾವು ಹೋಗ್ತಿರೋ ದಾರಿ ತಪ್ಪು ಅಂತ. ಗೊತ್ತಿದ್ದ ಆ ಕಡೆ ದಯವಿಟ್ಟು ಹೋಗಬೇಡಿ ಅಷ್ಟೆ. Thank you.
ಇನ್ನೊಂದು ಫೀಲ್ಡಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಿನಿಮಾ ಕ್ಷೇತ್ರದಲ್ಲಿ ಹೊಸ ಮೂವಿ ಕಡೆ ಗಮನ ಹರಿಸಿದ್ದೀರಾ, ಮೂವಿ ಬರ್ತಾ ಇದೆಯಾ ಹೇಗೆ?
ಹೌದು, ಈಗ ಮೂರು ಫಿಲ್ಮ್ ಅನೌನ್ಸ್ ಮಾಡಿದ್ದೀವಿ. ಒಂದು ದೈಜಿ ಅಂತ, ಅದು ಈಗ ಶೂಟಿಂಗ್ ಹೋಗ್ಬೇಕು ನಾನು. ಆಮೇಲೆ ನಾನು ಗಣೇಶು ಸೇರಿ ಒಂದು ಫಿಲ್ಮ್ ಮಾಡ್ತಾ ಇದ್ದೀವಿ. ಅದು ಈಗ ಆರನೇ ತಾರೀಕು ಅನೌನ್ಸ್ ಆಗುತ್ತೆ, ಅದರ ಪೋಸ್ಟರು ಮತ್ತು ಪ್ರೊಮೋ ರಿಲೀಸ್ ಆಗುತ್ತೆ ಆರನೇ ತಾರೀಕು. ನಂತರ ಇನ್ನೊಂದು ಫಿಲ್ಮ್ ಮಾಡ್ಬೇಕು ನಾನು. ಇದೆರಡು ಮುಗಿಸ್ಬಿಟ್ಟು ಅದನ್ನು ಶುರು ಮಾಡ್ತೇನೆ. ಆಲ್ರೆಡಿ ಕೆ ಡಿ ನಡೀತಾ ಇದೆ, ಅದು ನಡೀತಾ ಇದೆ. Thank you.
Thank you very much, thank you. ಇದು ramesh aravind ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಂಜಿತ್ ಜೊತೆ ಕಿಶೋರ್ ರಾಯ್, ಕಾಡು, ಚಿಕ್ಕಮಗಳೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.